ಇವತ್ತು ಆಧುನಿಕತೆ ಭರದಲ್ಲಿ ಸಿಟಿಲಿ ಸಿಗುವಂಥ ಏನೇನೋ ವಸ್ತುಗಳನ್ನ, ಹಾಳು ಮೂಳುಗಳನ್ನ ತಿಂದು ನಮ್ಮ ದೇಹವನ್ನು ಹಾಳು ಮಾಡ್ಕೋತಾ ಇದ್ದೀವಿ.
ಓಕೆ, ಹೌದು.
ಸ್ಪೆಷಲಿ ಡೈಜೆಷನ್ ಎಸಿಡಿಟಿಗೆ ನಂಬರ್ ಒನ್ ಇದು.
ಓಕೆ
ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಗೊಂಡ್ರೆ ಸಾಕು, ಎಸಿಡಿಟಿ ಮಾಯ ಆಗುತ್ತೆ ಅಷ್ಟ್ರ ಮಟ್ಟಿಗೆ.
ಓಕೆ, ವಾವ್, ಓಕೆ, ಹಾಂ,
ಇನ್ನು ನೀವು ಶುಗರ್ ಬಂದ ಮೇಲೆ ಅದನ್ನ ಬಂದ್ ಮಾಡಕ್ಕೆ ಯಾವ್ದು ಔಷಧಿಗಳಿಲ್ಲ, ಆದ್ರೆ ಬಂದಿರೋ ಶುಗರನ್ನ ಕಂಟ್ರೋಲ್ ಇಡಕ್ಕೆ ಔಷಧಿ ಇದು.
ಹೌದು. ಓಕೆ ಓಕೆ, ಹಾಂ,
ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಒಂದು ಸಮ ಪ್ರಮಾಣದಲ್ಲಿ ಜ್ಯೂಸನ್ನ ತಗೊಂಡ್ರೆ ನಿಮ್ಗೆ ಶುಗರ್ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲಿಗೆ ಬರುತ್ತೆ.
ಓಹೋ, ಓಕೆ,
ಮಕ್ಕಳಿಗೆ ಬ್ರೈನ್ ಡೆವಲಪು, ಮೆಮರಿ ಪವರು, ಮತ್ತೆ ಸ್ಟ್ರೆಸ್.
ಹಾಂ,
ಈಗ ನಾವು ಸಿಟಿಲಿರೋರಿಗಂತೂ ಸಿಟ್ಟು ಟಕ್ ಅಂತ ಬಂದ್ಬಿಡುತ್ತೆ ಅಥವಾ ಕೋಪ ಇರುತ್ತೆ, ಅದೆಲ್ಲದೂ ಕಮ್ಮಿ ಮಾಡ್ಬೇಕಂದ್ರೆ ಈ ಬ್ರಾಹ್ಮಿ ಜ್ಯೂಸನ್ನು ಕುಡಿದ್ಬಿಟ್ರೆ ಮನುಷ್ಯ ಸ್ವಲ್ಪ ನಾರ್ಮಲ್ ಆಗ್ತಾನೆ.
ಹೌದು ಹೌದು, ನಾರ್ಮಲ್.
ಹೆಂಡತಿ ಮೇಲೆ ಸಿಟ್ಟು ಬಂದ್ರು ಕೂಡ ಇದು ಕೊಟ್ರೆ ಅವನು ಪ್ರೀತಿ ಹುಟ್ಟುಬಿಡುತ್ತೆ.
<laughs> ವಾವ್, ಹ್ಞೂ,
ಈಗಿನ ಎಲ್ಲಾ ಜನರಿಗೂ ದೊಡ್ಡ ಸಮಸ್ಯೆ ಮೊಣಕಾಲು ನೋವು, ಸೊಂಟ ನೋವು, ಬೆನ್ನು ನೋವು, ಕುತ್ತಿಗೆ ನೋವು.
ಹಾಂ ಹಾಂ,
ಅದಕ್ಕೆ ರಾಮಬಾಣ ಈ ನಿರ್ಗುಂಡಿ ಪೇನ್ ಆಯಿಲು.
ಓಕೆ,
ಇದರಲ್ಲಿ ಸಾಕಷ್ಟು ಗಿಡಮೂಲಿಕೆಗಳನ್ನು ಹಾಕಿ ಮಾಡಿರೋದ್ರಿಂದ ಒಂದು ನಲವತ್ತೈದು ದಿವಸ ಬಳಸಿದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನರಿಗೆ ಇದು ಹೆಲ್ಪ್ ಆಗಿದೆ.
ಹ್ಞೂ ಹ್ಞೂ, ಓಕೆ,
ಇದರ ಮುಖ್ಯವಾಗಿ ಹೋದ ಕೂದಲ ಬರೋದಿಲ್ಲ ಜಗತ್ತಿನಲ್ಲಿ, ಆದರೆ ಇದ್ದ ಕೂದಲನ್ನು ಉಳಿಸ್ಕೊಳ್ಳೋಕೆ ಇದು ಬಹಳ ಹೆಲ್ಪ್ ಆಗುತ್ತೆ.
ಹಾಂ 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 ಹಾಂ,
ಅದ್ರ ಜೊತೆ ಡೆಂಡ್ರಫ್ ಕೂಡ ಇದರಿಂದ ಕಡಿಮೆ ಆಗುವಂಥದ್ದು, ಖಂಡಿತ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಓಕೆ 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 ಓಕೆ,
ಸಂಪೂರ್ಣ ಹೋಮ್ ಮೇಡ್ ಅರ್ಶಿನ ಇದು. ಈ ಕ್ಯಾನ್ಸರ್ಗೆ ದಿವ್ಯ ಔಷಧಿ. ನೀವು ಹಾಲಲ್ಲೂ ಮಿಕ್ಸ್ ಮಾಡಿ ಇದನ್ನ ತಗೊಳ್ಬಹುದು, ಇಲ್ಲ ಫೇಸಿಗೆ ಹಚ್ಕೋಬಹುದು, ಅಥವಾ ಮಕ್ಕಳಿಗೆ ಕಫ ನೆಗಡಿ ಆದಾಗ ಕೂಡ ಅದನ್ನ ಮಿಕ್ಸ್ ಮಾಡಿ ನೀವು ಕೊಡುವಂಥದ್ದು.
ಹಾಂ, ಓಕೆ, ಹಾಂ ಹಾಂ, ಓಕೆ.
ಇದು ಏನಾಗುತ್ತೆ ಈಗ ಹೇಳ್ತೀನಿ ನೋಡಿ,
ವಾವ್, ಹಾಂ ಹಾಂ, ಒಂಥರ ಕಿಕ್ಕಿದೆ, ತಲೆನೋವು ಬಂದ್ರೆ ಹೋಗುತ್ತಾ ಅಂತ. ಹಾಂ, ಓಕೆ
ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಆ ತಲೆನೋವು ಅಥವಾ ಸೈನಸ್ ಪ್ರಾಬ್ಲಮ್ಮು, ನೆಗಡಿ, ಈ ಥರದ ಒಂದು ಇದಕ್ಕೆ ಇದು ಬಳಸುವಂಥದ್ದು.
ಓಕೆ, ಹಾಂ ಹಾಂ ಹಾಂ
ಬ್ರೌನ್ ರೈಸು ಅಥವಾ ರೆಡ್ ರೈಸ್ ಅಂತ ಕರಿತೀವಿ.
ಹಾಂ ಹಾಂ, ಮಿಲ್ಲಿಗೆ ಹಾಕಿ ಮಾಡಿರೋದಲ್ಲ.
ಇದನ್ನ ಮನೇಲೆ ಕುಟ್ಟು ಮಾಡಿರುವಂಥದ್ದು, ಇದು ಮಶ್ ಮಿಲ್ಲಿ ಹಾಕಿರೋ ಮಾಡಿರುವಂಥದ್ದಲ್ಲ, ಇದು ರೈಸ್ ಇದು.
ಓಹೋ, ಕುಟ್ಟಿ ಮಾಡಿರುವಂಥ ರೈಸ ಇದು.
ಹೌದೌದು ಸರ್, ಸುಮ್ಮನೆ ಬಾಯಲ್ಲಿ ಇಟ್ಕೊಳ್ಳಿ ಇದನ್ನ.
ಹ್ಞೂ ಹ್ಞೂ,
ಲಾಂಗ್ ಜರ್ನಿ ಹೋಗ್ಬೇಕಾದ್ರೆ ಒಮೆಟ್ ಆದಂಗೆ ಆಗೋದು ಅಥವಾ ಬಾಯಾರಿಕೆ ಆಗೋದು, ಎಸಿಡಿಟಿ ಜಾಸ್ತಿ ಆಗೋದು, ಇದಕ್ಕೆಲ್ಲ ಇದು ರಾಮಬಾಣ.
ಹೌದು, ಹಾಂ ಹ್ಞೂ,
ಇದು ಕನಿಷ್ಠ ಅಡಿಗೆ
ಪ್ಯೂರ್ ಇಂಗ್ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸಿಗುತ್ತೆ.
ಅಡಿಗೆ ಮನೇಲಿ ಇಟ್ಟರೆ ಸಾಕು, ಇಡೀ ಅಡಿಗೆ ಮನೆ ಅಡಿಗೆ ಎಲ್ಲ ಇದೇ ವಾಸನೆ ಆಗುತ್ತೆ.
ವಾ ವಾ, ನೈಸರ್ಗಿಕವಾದಂಥ ವಸ್ತುಗಳು, ಪ್ರಾಡಕ್ಟ್ಗಳು ನಿಮಗೆ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನ ಸಂಪರ್ಕಿಸಿದ್ರೆ ಆಗುತ್ತೆ.
ಖಂಡಿತ.
ಸೊ ಹೆಂಗೆ ಮೊಬೈಲಿಂದ ಕಾಂಟ್ಯಾಕ್ಟ್ ಮಾಡಬೇಕಾ ಅಥವಾ ವಾಟ್ಸಪ್ ಮೆಸೇಜ್ ಹಾಕ್ಬೇಕಾ?
ಮೊಬೈಲಿಂದ ಕಾಂಟ್ಯಾಕ್ಟ್, ವಾಟ್ಸಪ್ ಮೆಸೇಜ್ ಹಾಕಿಬಿಟ್ರೆ ನಾವು ನಿಮ್ಗೆ ಅದಕ್ಕೆ ರಿಪ್ಲೈ ಮಾಡ್ತೀವಿ. ಆಮೇಲೆ ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ.
ಓಕೆ ಓಕೆ, ಈ ತಲೆ ಕೂದಲು ಉದ್ರೋದು ಅಥವಾ ಈ ಹಾಂ ಪೇ
ಹೌದು, ಪೇನ್ ಆಯಿಲು ಅಥವಾ ಬೇರೆ ಬೇರೆ ಏನು ಜ್ಯೂಸ್ಗಳಿದಾವಲ್ಲ, ಬ್ರಾಹ್ಮಿ ಇರ್ಬೋದು ಅಥವಾ ನೆಲ್ಲಿಕಾಯಿ ಜ್ಯೂಸ್ ಇದೆ ನಮ್ಮ ಹತ್ರ.
ಹಾಂ ಹಾಂ, ಓಕೆ, ಹಾಂ ಹಾಂ,
ಹೀಟನ್ನು, ಬಾಡಿ ಹೀಟನ್ನು, ಕಣ್ಣುರಿಯನ್ನ ಎಲ್ಲ ಕಡಿಮೆ ಮಾಡೋಕ್ಕೆ ನೆಲ್ಲಿಕಾಯಿ ಜ್ಯೂಸ್ ಭಾಳ ಹೆಲ್ಪ್ ಆಗುತ್ತೆ.
ಓಕೆ, ಹಾಂ ಹಾಂ, ಓಕೆ, ಅವೆಲ್ಲವೂ ಕೂಡ ನೀವು ಕಳಿಸ್ಕೊಡ್ತೀರಾ, ಬೈಕ್ ಕೊರಿಯರ್ ಮೂಲಕ ಮನೆಗೆ ಕಳಿಸ್ಕೊಡ್ತೀರಾ.
ಈ ಥರದ್ದೆಲ್ಲ ನಾವು ಕಳಿಸ್ಕೊಡ್ತೀವಿ. ಹೌದು,
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ವೀಕ್ಷಕರೇ, ನಾನಿವತ್ತು ದಾಂಡೇಲಿಲ್ಲಿದ್ದೀನಿ. ಇದು Joida ರಸ್ತೆ, ಇದು ಅಲ್ಲಿ ನೋಡಿ, ಅಲ್ಲಿ ಬೋರ್ಡ್ ಕಾಣಿಸ್ತಿದೆ ನೋಡಿ, ಕಾರವಾರ Joida. ಸೊ ಆ ಒಂದು ಮಧ್ಯಭಾಗದಲ್ಲಿದ್ದೀನಿ. ಇಲ್ಲೊಂದು Kaadumane Eco Shop ಅಂತ ಇದೆ. ದಾಂಡೇಲಿ ಅಂತ ಹೇಳಿದ್ರೆ ಒಂದು ಅರಣ್ಯದ ಮಧ್ಯಭಾಗದಲ್ಲಿ ಇರುವಂತಹ ಒಂದು ಪ್ರದೇಶ ಇದು. ಸೊ ಇಲ್ಲೆಲ್ಲ ಈ ಕಾಡು ಮನೆ ಅಥವಾ ಈ ಇಕೋ ಶಾಪು ಇಂಥ ಒಂದು ಹಳೆಯ ಬುಡಕಟ್ಟು ಜನಾಂಗದವರು ತಯಾರಿಸಿರುವಂತಹ ಕೆಲವೊಂದು ಪ್ರಾಡಕ್ಟ್ಗಳು ಇವೆಲ್ಲ ಸಿಗುತ್ತೆ. ಸೊ ಹಾಗಾಗಿ ಇವತ್ತು ಒಂದು ಶಾಪ್ಗೆ ಬಂದಿದ್ದೀನಿ, ಅದು ಕಾಡುಮನೆ ಇಕೋ ಶಾಪ್ ಅಂತ ಹೇಳಿ. ಇಲ್ಲಿ ನಾನಾ ಬಗೆಯ ಈಕೋ ಪ್ರಾಡಕ್ಟ್ಗಳು ಇಲ್ಲಿ ಲಭ್ಯ ಇದೆ. ಸೊ ಅದನ್ನ ನಿಮಗೆ ನಾನು ತೋರಿಸ್ಬೇಕು ಅಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಈ ಥರ ಪ್ರಾಡಕ್ಟ್ಗಳು ಬೇಕು ಅಂತ ಹೇಳಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತು ಇಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದಕ್ಕೆ Narasimha ಅವರು ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡಬೇಕು ಅಂತ ನಮ್ಮ ಜೊತೆಗೆ ಇಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ.
ಹೆಂಗಿದ್ದೀರಿ ಸರ್? ಓಕೆ, ನಿಮ್ಮ ಕಾಡು ಮನೆ, ಈ ಕಾಡುಮನೆ ಹೋಮ್ ಸ್ಟೇ ಅಥವಾ ನಿಮ್ಮ ಈ ಹೋಮ್ ಪ್ರಾಡಕ್ಟು, ನಿಮ್ಮ ಜೇನು, ಇದ್ರ ಬಗ್ಗೆ ಎಲ್ಲ ನಾವು ಎಪಿಸೋಡ್ಗಳನ್ನು ಕೊಟ್ವಿ.
ಪ್ರಾಡಕ್ಟ್ ಖಂಡಿತ
ಈಗ ನಿಮ್ಮ ಕಾಡುಮನೆ ಇಕೋ ಶಾಪ್ ಬಗ್ಗೆ ಒಂದು ಮಾಹಿತಿಯನ್ನ ಕೊಡಬೇಕು ಅಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀವಿ ಸರ್.
ಖಂಡಿತ
ಸರ್, ಈಗ ಏನೆಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ ಮತ್ತೆ ಈ ತರ ಇಕೋ ಫ್ರೆಂಡ್ಲಿ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ಗಳಿದೆ ಅನ್ನೋದನ್ನ ನೀವು ಒಂದಿಷ್ಟು ಸ್ಥೂಲವಾಗಿ ಹೇಳಬೇಕಾಗುತ್ತೆ ಸರ್.
ಸರ್, ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಆಧುನಿಕತೆ ಭರದಲ್ಲಿ ಸಿಟಿಲಿ ಸಿಗುವಂಥ ಏನೇನೋ ವಸ್ತುಗಳನ್ನು, ಹಾಳು ಮೂಳುಗಳನ್ನು ತಿಂದು ನಮ್ಮ ದೇಹವನ್ನು ಹಾಳು ಮಾಡ್ಕೋತಾ ಇದ್ದೀವಿ.
ಹಾ ಹ್ಮ್ ಹ್ಮ್ ಓಕೆ, ಹೌದು,
ಆದರೆ ಹಿಂದಿನವರೆಲ್ಲ ಗಿಡಮೂಲಿಕೆಗಳ ಮೂಲಕ, ಬೇರೆ ಬೇರೆ ಔಷಧಿಗಳ ಮೂಲಕ ಅಥವಾ ಅಲ್ಲಿರುವ ಸೊಪ್ಪು ಸೊದೆಗಳನ್ನು ತಿಂದೇ ಚೆನ್ನಾಗಿ ಬೆಳೀತಾ ಇದ್ರು, ಆರೋಗ್ಯವಾಗಿದ್ದರು. ಆದರೆ ಇವತ್ತು ನಾವು ಏನಾಗಿದ್ದೀವಿ ಅಂದರೆ, ಈ ಥರದ ಹೊಸ ಇದರಲ್ಲಿ ಫ್ಯಾಷನ್ನಲ್ಲಿ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೋತಾ ಇದ್ದೀವಿ.
ಎಸ್ ಎಸ್ ಹಾಂ ಹಾಂ ಓಕೆ ಓಕೆ
ಆ ದೃಷ್ಟಿಲಿ ಆರೋಗ್ಯ ಹಾಳಾಗಬಾರ್ದು, ಜನರಿಗೆ ಒಳ್ಳೆಯ ಒಂದು ಪ್ರಾಡಕ್ಟ್ ಸಿಗಬೇಕು. ಅದ್ರ ಜೊತೆಯಲ್ಲಿ ಇಲ್ಲಿ ಸುತ್ತಲಿನ ಹಳ್ಳಿ ಹೆಣ್ಣು ಮಕ್ಕಳು ಇದನ್ನೆಲ್ಲ ರೆಡಿ ಮಾಡ್ಕೊಡ್ತಾರೆ, ಅವರಿಗೂ ಒಂದು ಉದ್ಯೋಗ ಸಿಗಬೇಕು.
ಹಾಂ ಓಕೆ,
ಈ ಉದ್ದೇಶದಿಂದ ಈ ಒಂದು
ಹಾಂ ಕಂಪ್ಲೀಟ್ಲಿ ನೈಸರ್ಗಿಕವಾಗಿರುತ್ತೆ ಇದು ಹೇಗೆ?
ಹೌದು ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕವಾಗಿರುತ್ತೆ.
ಹಾಂ ಓಕೆ ಓಕೆ
ಈ ಒಂದು ಕಾಡುಮನೆ ಇಕೋ ಶಾಪನ್ನು ಮಾಡಿರುವಂಥದ್ದು
ಓಕೆ, ಏನೇನಿದೆ ಅನ್ನೋದನ್ನ ಟಕಾ ಟಕ್ ಅಂತ ತೋರಿಸ್ಬಿಡಿ ಸರ್ ನಮಗೆ.
ಸರ್. ಖಂಡಿತ ಹೇಳ್ಬಿಡ್ತೇನೆ.
ಹಾಂ ಓಕೆ, ಹಾಂ ಹಾಂ
ಇದು ನೋಡಿ, ಇದು ಲೆಮನ್ ಜಿಂಜರು, ಸ್ಪೆಷಲಿ ಡೈಜೆಷನ್ ಎಸಿಡಿಟಿಗೆ ನಂಬರ್ ಒನ್ ಇದು.
ಓಕೆ
ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಗೊಂಡ್ರೆ ಸಾಕು, ಎಸಿಡಿಟಿ ಮಾಯ ಆಗುತ್ತೆ ಅಷ್ಟರ ಮಟ್ಟಿಗೆ.
ಓಕೆ, ವಾವ್, ಓಕೆ, ಹಾಂ ಹಾಂ ಹಾಂ
ಇನ್ನು ಇದು ಜಾಮೂನು ಜ್ಯೂಸು, ಸ್ಪೆಷಲಿ ಡಯಾಬಿಟಿಸ್ನವರಿಗೆ ಬಹಳ ಒಳ್ಳೆಯದು.
ಹಾಂ ಹಾಂ
ನೀವು ಶುಗರ್ ಬಂದ ಮೇಲೆ ಅದನ್ನು ಬಂದ್ ಮಾಡೋಕ್ಕೆ ಯಾವುದೋ ಔಷಧಿಗಳಿಲ್ಲ, ಆದರೆ ಬಂದಿರೋ ಶುಗರನ್ನು ಕಂಟ್ರೋಲ್ ಇಡೋಕ್ಕೆ ಔಷಧಿ ಇದು.
ಹೌದು, ಓಕೆ ಓಕೆ, ಹಾಂ
ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಒಂದು ಸಮ ಪ್ರಮಾಣದಲ್ಲಿ ಜ್ಯೂಸನ್ನು ತಗೊಂಡ್ರೆ ನಿಮ್ಗೆ ಶುಗರ್ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲಿಗೆ ಬರುತ್ತೆ.
ಓ ಹೋ ಹೋ ಹೋ
ಇದರಲ್ಲಿ ಜಾಮೂನ್ನ ಪಲ್ಪು, ಅದರ ಬೀಜ ಮತ್ತೆ ಅದರ ಬಾರ್ಕು, ಇದು ಮೂರನ್ನ ಮಿಕ್ಸ್ ಮಾಡಿ ಇದನ್ನ ರೆಡಿ ಮಾಡಿರುವಂಥದ್ದು.
ಹಾಂ ಹಾಂ ಓಕೆ ಓಕೆ, ಸೂಪರ್ ಸರ್. ಹಾಂ ಹಾಂ ನೆಕ್ಸ್ಟು.
ಇದು ನೋಡಿ, ಇದು ಬ್ರಾಹ್ಮಿ ಜ್ಯೂಸು.
ಹಾಂ
ಆ ಬ್ರಾಹ್ಮಿಯನ್ನ ವಿದ್ಯಾ ಸರಸ್ವತಿ ಅಂತಾನೆ ಕರೆಯೋದು.
ಓಕೆ,
ಮಕ್ಕಳಿಗೆ ಬ್ರೈನ್ ಡೆವಲಪು, ಮೆಮರಿ ಪವರು, ಮತ್ತೆ ಸ್ಟ್ರೆಸ್.
ಹಾಂ
ಈಗ ನಾವು ಸಿಟಿಲಿರೋರಿಗಂತೂ ಸಿಟ್ಟು ಟಕ್ ಅಂತ ಬಂದ್ಬಿಡುತ್ತೆ ಅಥವಾ ಕೋಪ ಇರುತ್ತೆ, ಅದೆಲ್ಲದೂ ಕಮ್ಮಿ ಮಾಡ್ಬೇಕಂದ್ರೆ ಈ ಬ್ರಾಹ್ಮಿ ಜ್ಯೂಸನ್ನು ಕುಡಿದ್ಬಿಟ್ರೆ ಮನುಷ್ಯ ಸ್ವಲ್ಪ ನಾರ್ಮಲ್ ಆಗ್ತಾನೆ.
ಹೌದು ಹೌದು, ನಾರ್ಮಲ್.
ಹೆಂಡತಿ ಮೇಲೆ ಸಿಟ್ಟು ಬಂದ್ರು ಕೂಡ ಇದು ಕೊಟ್ರೆ ಅವನು ಪ್ರೀತಿ ಹುಟ್ಟುಬಿಡುತ್ತೆ.
<laughs> Wow, super sir. Okay, next.
ಆ ಇದು ನೋಡಿ, ಇದು ನನ್ನಾರಿ ಜ್ಯೂಸು.
ಹಾಂ ಹಾಂ
ಆ ಬಾಡಿ ಹೀಟನ್ನು ಕಡಿಮೆ ಮಾಡುವಂಥದ್ದು, ಮತ್ತೆ ಮುಖ್ಯವಾಗಿ ಹೆಣ್ಮಕ್ಳ ಸಮಸ್ಯೆಗಳು, ಪೀರಿಯಡ್ ಸಮಸ್ಯೆಗಳು ಇರ್ಬೋದು, ಅಥವಾ ಆ ಟೈಮ್ನಲ್ಲಿ ಹೊಟ್ಟೆ ನೋವು ತುಂಬ ಬರ್ತಾ ಇರೋದು, ಇದಕ್ಕೆಲ್ಲದಕ್ಕೂ ನನ್ನಾರಿ ಜ್ಯೂಸ್ ಬಹಳ ಒಳ್ಳೆಯದು.
ಓಕೆ ಓಕೆ, ಹಾಂ ಹಾಂ
ಇದರಲ್ಲಿ ನನ್ನಾರಿ ಜೊತೆ ಕೇಸರಿ ಕೂಡ ಇದರಲ್ಲಿ ಮಿಕ್ಸ್ ಮಾಡಿರುವಂಥದ್ದು.
ಓಕೆ, ಸೂಪರ್ ಸರ್.
ಹಾ, ಈಗಿನ ಎಲ್ಲಾ ಜನರಿಗೂ ದೊಡ್ಡ ಸಮಸ್ಯೆ ಮೊಣಕಾಲು ನೋವು, ಸೊಂಟ ನೋವು, ಬೆನ್ನು ನೋವು, ಕುತ್ತಿಗೆ ನೋವು.
ಹಾಂ ಹಾಂ ಹ್ಞೂ ಹಾಂ ಹಾಂ
ಅದಕ್ಕೆ ರಾಮಬಾಣ ಈ ನಿರ್ಗುಂಡಿ ಪೇನ್ ಆಯಿಲು.
ಓಕೆ.
ಇದರಲ್ಲಿ ಸಾಕಷ್ಟು ಗಿಡಮೂಲಿಕೆಗಳನ್ನು ಹಾಕಿ ಮಾಡಿರೋದ್ರಿಂದ ಒಂದು ನಲವತ್ತೈದು ದಿವಸ ಬಳಸಿದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನರಿಗೆ ಇದು ಹೆಲ್ಪ್ ಆಗಿದೆ.
ಹ್ಞೂ ಹ್ಞೂ ಓಕೆ. ಓಹೋ.
ಪ್ರತಿದಿನ ಇದನ್ನು ನಾವು ಕೊರಿಯರ್ ಕಳಿಸ್ತಾನೆ ಇರ್ತೀವಿ.
ಹಾಂ ಹಾಂ
ಅಷ್ಟರ ಮಟ್ಟಿಗೆ ಇದು ಈ ಒಂದು ಪೇನ್ ಆಯಿಲ್ ಇದೆಯಲ್ಲ, ಇದು ಹೆಲ್ಪ್ ಆಗಿರುವಂಥದ್ದು.
Okay, super sir. ಹಾಂ ಹಾಂ
ಇನ್ನು ಬ್ರಾಹ್ಮಿ ಹೇರ್ ಆಯಿಲ್ ಇದು.
ಓಕೆ.
ಇದರಲ್ಲಿ ಬ್ರಾಹ್ಮಿ, ಭೃಂಗರಾಜ, ನೆಲ್ಲಿಕಾಯಿ ಪ್ರತಿಯೊಂದನ್ನ ಹಾಕಿ ಮಾಡಿರುವಂಥದ್ದು.
ಹ್ಞೂ ಹ್ಞೂ ಓಕೆ.
ಇದರ ಮುಖ್ಯವಾಗಿ ಹೋದ ಕೂದಲ ಬರೋದಿಲ್ಲ ಜಗತ್ತಿನಲ್ಲಿ, ಆದ್ರೆ ಇದ್ದ ಕೂದಲನ್ನು ಉಳಿಸ್ಕೊಳ್ಳೋಕೆ ಇದು ಬಹಳ ಹೆಲ್ಪ್ ಆಗುತ್ತೆ.
ಹಾಂ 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 ಹಾಂ
ಅದ್ರ ಜೊತೆ ಡೆಂಡ್ರಫ್ ಕೂಡ ಇದರಿಂದ ಕಡಿಮೆ ಆಗುವಂಥದ್ದು, ಖಂಡಿತ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಓಕೆ ಓಕೆ.
ಇಲ್ಲೇ ಖುದ್ದು ನಾವೇ ಅರ್ಶಿನ ತೆಗೆದುಕೊಂಡು ಪೌಡರ್ ಮಾಡಿ ಮಾಡಿರುವಂಥದ್ದು.
ಇದೇನಿದು? ಹ್ಞೂ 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 completely home made ಇದು.
ಆ hundred percent organic, ಸಂಪೂರ್ಣ ಹೋಮ್ ಮೇಡ್ ಅರ್ಶಿನ ಇದು.
ಓಕೆ ಓಕೆ.
ಈ ಕ್ಯಾನ್ಸರ್ಗೆ ದಿವ್ಯ ಔಷಧಿ. ನೀವು ಹಾಲಲ್ಲೂ ಮಿಕ್ಸ್ ಮಾಡಿ ಇದನ್ನ ತಗೊಳ್ಬಹುದು, ಇಲ್ಲ ಫೇಸಿಗೆ ಹಚ್ಕೋಬಹುದು, ಅಥವಾ ಮಕ್ಕಳಿಗೆ ಕಫ ನೆಗಡಿ ಆದಾಗ ಕೂಡ ಅದನ್ನ ಮಿಕ್ಸ್ ಮಾಡಿ ನೀವು ಕೊಡುವಂಥದ್ದು.
ಹಾಂ ಓಕೆ. ಹಾಂ ಹಾಂ ಓಕೆ. ಇಲ್ಲೇನೋ ಒಂದು ಕಾಣಿಸ್ತಿದೆ ಸರ್ ಇದು.
ಹಾ, ಇದು ಕರ್ಪೂರದ ಆಯಿಲು.
ಹಾಂ.
ಇದು ಏನಾಗುತ್ತೆ ಈಗ ಹೇಳ್ತೀನಿ ನೋಡಿ,
ವಾವ್, ಹಾಂ ಹಾಂ, ಒಂಥರ ಕಿಕ್ಕಿದೆ, ತಲೆನೋವು ಬಂದ್ರೆ ಹೋಗುತ್ತಾ ಅಂತ. ಹಾಂ ಓಕೆ
ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಆ ತಲೆನೋವು ಅಥವಾ ಸೈನಸ್ ಪ್ರಾಬ್ಲಮ್ಮು, ನೆಗಡಿ, ಈ ತರದ ಒಂದು ಇದಕ್ಕೆ ಇದು ಬಳಸುವಂಥದ್ದು.
ಓಕೆ. ಹಾಂ ಹಾಂ ಓಕೆ.
ಇದರಲ್ಲಿ ಕರ್ಪೂರ, ಮಿಂಟು ಮುಖ್ಯವಾದ ಆಯಿಲ್ಗಳನ್ನ ಮಿಕ್ಸ್ ಮಾಡಿರ್ತೀವಿ.
ಹಾಂ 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 ಓಕೆ.
ಇನ್ನು ಜೇನುತುಪ್ಪ, ನೂರಕ್ಕೆ ನೂರು ಪ್ಯೂರ್ ಜೇನುತುಪ್ಪ.
ಹ್ಞೂ ಓಕೆ. ಹಾಂ ಓಕೆ.
ಆ ಖುದ್ದು ನಮ್ಮ ಹನಿ ಪಾರ್ಕಲ್ಲೇ ನಾವು ಸಂಗ್ರಹ ಮಾಡ್ತೀವಿ. ಸುತ್ತಲಿನ ಏನು ಜೋಯ್ಡಾದ ಕಾಡಿದೆಯಲ್ಲ, ಈ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಮಧ್ಯ ಈ ಹಾರ್ಟಲ್ಲಿ ಜೋಯಿಡಾ ಬರುತ್ತೆ.
ಹಾಂ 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 ಹೌದು,
ಈ ಜ ಪಶ್ಚಿಮ ಘಟ್ಟದ ಹಾರ್ಟಿನ ಜೋಯ್ಡಾದ ಕಾಡುಗಳಿಂದಲೇ ಸಂಗ್ರಹ ಮಾಡಿರುವಂತ ನೂರಕ್ಕೆ ನೂರು ಪ್ಯೂರ್ ಆದಂತ ಜೇನುತುಪ್ಪ ಇದು.
ಜೇನುತುಪ್ಪ.
ಆ ಇನ್ನು ಇದು ಜೋನಿ ಬೆಲ್ಲ.
ಓಕೆ ಓಕೆ. ಹ್ಞೂ ಓಕೆ.
ಇವತ್ತು ನಾವು ಏನು ಅಚ್ಚು ಬೆಲ್ಲ ತೆಗೆದುಕೊಳ್ತಾ ಇದೀವಲ್ಲ, ಅದರಲ್ಲಿ ಮತ್ತೆ ಕೆಮಿಕಲ್ಗಳು ಮಿಕ್ಸ್ ಇರುತ್ತೆ, ಸುಣ್ಣ, ಸೋಡಾ, ಇನ್ನೇನೇನೋ ಹಾಕಿರ್ತಾರೆ.
ಹಾಂ ಹಾಂ ಹೌದು.
ಆದ್ರೆ ಇದು ನೂರಕ್ಕೆ ನೂರು ಒರಿಜಿನಲ್ ಆಗಿರುವಂಥದ್ದು, ಪ್ಯೂರ್ ಆಗಿರುವಂಥದ್ದು.
ಹಾಂ ಹಾಂ Okay okay, super. ಹ್ಞೂ ಹ್ಞೂ ನೆಕ್ಸ್ಟು ಸರ್.
ಮತ್ತೆ ಇದು ಹಿಂದೆ ಜೋಯ್ಡಾವನ್ನ, ಸೂಪವನ್ನ ಭತ್ತದ ಕಣಜ ಅಂತ ಕರಿತಾ ಇದ್ರು.
ಹ್ಞೂ ಹಾಂ ಓಕೆ
ಇದು ಭತ್ತದ ಕಣಜದ ಅಕ್ಕಿ, ಅಂದ್ರೆ ಜೋಯ್ಡಾದ ಅಕ್ಕಿ, ಬ್ರೌನ್ ರೈಸು ಅಥವಾ ರೆಡ್ ರೈಸ್ ಅಂತ ಕರಿತೀವಿ.
ಓಕೆ. ಹಾಂ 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 ಮಿಲ್ಲಿಗೆ ಹಾಕಿ ಮಾಡಿರೋದಲ್ಲ.
ಇದನ್ನ ಮನೆಯಲ್ಲೇ ಕುಟ್ಟು ಮಾಡಿರುವಂಥದ್ದು. ಇದು ಮಶ್ ಮಿಲ್ಲಿ ಹಾಕಿರೋ ಮಾಡಿರುವಂಥದ್ದಲ್ಲ, ಇದು ರೈಸ್ ಇದು.
ಓಹೋ, ಕುಟ್ಟಿ ಮಾಡಿರುವಂಥ ರೈಸ ಇದು.
ಹೌದೌದು,
ವಾವ್, ಹಿಂಗಿದೆ ನೋಡಿ. ಇದು ತುಂಬ ಹೆಲ್ದಿ ಇರುತ್ತಲ್ವಾ ಸರ್?
ತುಂಬಾ ಹೆಲ್ದಿ ಇರುತ್ತೆ ಸರ್ ಇದು.
ಹಾಂ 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 ಓಕೆ
ಇದು ನಿಮ್ಗೆ ಒಂದು ರುಚಿ ಕೊಡ್ತೀನಿ, ಇದು ಲೆಮನ್ ಚಾಟು.
ಓಕೆ.
ಒಂದ್ಸರಿ ನೀವು ತಿಂದು ನೋಡಿ ಅದನ್ನ ಸರ್.
ಹಾಂ ಹಾಂ
ಸುಮ್ಮನೆ ಬಾಯಲ್ಲಿ ಇಟ್ಕೊಳ್ಳಿ ಇದನ್ನ.
ಹ್ಞೂ ಹ್ಞೂ
ಲಾಂಗ್ ಜರ್ನಿ ಹೋಗ್ಬೇಕಾದ್ರೆ ಒಮೆಟ್ ಆದಂಗೆ ಆಗೋದು, ಅಥವಾ ಬಾಯಾರಿಕೆ ಆಗೋದು, ಎಸಿಡಿಟಿ ಜಾಸ್ತಿ ಆಗೋದು, ಇದಕ್ಕೆಲ್ಲ ಇದು ರಾಮಬಾಣ.
ಹೌದು. ಹಾಂ ಹ್ಞೂ ವಾ ವಾ ವಾ, ಸೂಪರ್.
ಇದು
ಹ್ಞೂ ಹ್ಞೂ ಹ್ಞೂ
ನೆಲ್ಲಿ ಚಾಟ್ ಅಂತ, ಲೆಮನ್ ಚಾಟ್ ಅಂತ ಕರಿತೀವಿ ಇದನ್ನ, ಲೆಮನ್ ಚಾಟ್ ಇದು.
ಓಕೆ ಓಕೆ.
ಇನ್ನು ಇದೆಲ್ಲ ಇಲ್ಲಿ ಏನ್ ನೋಡ್ತಾ ಇದ್ದೀವಲ್ಲ, ಇದು ಲೋಕಲ್ ಸಂಗ್ರಹ ಮಾಡಿದ ಯಾಲಕ್ಕಿ ಇರ್ಬೋದು, ಕಾಳುಮೆಣಸು ಇರ್ಬೋದು, ಅಥವಾ ಇದು ಬ್ಲ್ಯಾಕ್ ಪೇಪರು, ವೈಟ್ ಪೇಪರು, ಇದೆಲ್ಲ ಇಲ್ಲೇ ಸಂಗ್ರಹ ಆಗಿರುವಂತದ್ದು.
ಹಾಂ ಹ್ಞೂ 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 ಓಕೆ ಓಕೆ. ಇದು ಸರ್?
ಇದು ಕಷಾಯ ಪುಡಿ. ಇದು ಇಲ್ಲಿ ಏನು ನಾನು ಹೇಳ್ತಾ ಇದ್ನಲ್ಲ, ಹಳ್ಳಿಯವ್ರ ಹತ್ರ ಮಾಡಿಸಿ ಸಂಗ್ರಹ ಮಾಡುವಂಥದ್ದು.
ಹಾಂ ಹ್ಞೂ
ಸ್ಪೆಷಲಿ ಹಾಲಿನ ಜೊತೆ ಒಂದು ಸ್ಪೂನನ್ನು ಮಿಕ್ಸ್ ಮಾಡಿ ತೆಗೆದುಕೊಂಡು ಬಿಟ್ರೆ ಹೆಲ್ತಿಗೂ ಒಳ್ಳೇದು.
ಓಕೆ ಹ್ಞೂ ಹ್ಞೂ
ಟೀ ಕುಡಿದು ಎಸಿಡಿಟಿನೋ ಅಥವಾ ತಲೆನೋವು ಜಾಸ್ತಿ ಮಾಡ್ಕೊಳ್ಳೋ ಬದಲು ಇದೆಲ್ಲ ಅದನ್ನ ಕಮ್ಮಿ ಮಾಡೋಕ್ಕೆ ಕೆಲಸ ಮಾಡುತ್ತೆ.
Wow, super. ಎಲ್ಲ ಹೆಲ್ದಿ ಇದು ಪ್ರಾಡಕ್ಟ್ಗಳು.
ನೂರಕ್ಕೆ ನೂರು ಹೆಲ್ದಿ ಸರ್.
ಓಕೆ ಓಕೆ
ಸುಮ್ಮನೆ ಒಂದ್ಸರಿ ಈ ಹಿಂಗನ್ನ ವಾಸನೆ ನೋಡಿ ನೀವು
ಹ್ಞೂ ಹ್ಞೂ ಇಲ್ಲೇ ರೆಡಿ ಆಗಿದ್ದ ಇದು?
ಸರ್. ಇದು ಇಲ್ಲ, ಇಲ್ಲಿ ರೆಡಿ ಅಲ್ಲ, ಇದು ಬೇರೆ ಕಡೆಯಿಂದ ತರಿಸಿರುವಂಥದ್ದು.
ಹಾಂ ಹ್ಞೂ ಹಾಂ
ಆದ್ರೆ ಇಷ್ಟು ಪ್ಯೂರ್ ಹಿಂಗ್ ನಿಮ್ಗೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ.
ಇದು ಪ್ಯೂರ್ ಇಂಗ್ ಇದು.
ಪ್ಯೂರ್ ಅಲ್ಲಿ ಪ್ಯೂರ್ ಹಿಂಗು.
ಓಕೆ, ಪ್ಯೂರ್ ಇಂಗ್ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸಿಗುತ್ತೆ.
ಹಾ, ಕನಿಷ್ಠ ಅಡಿಗೆ ಅಡಿಗೆ ಮನೇಲಿ ಇಟ್ಟರೆ ಸಾಕು, ಇಡೀ ಅಡಿಗೆ ಮನೆ ಅಡಿಗೆ ಎಲ್ಲ ಇದೇ ವಾಸನೆ ಆಗುತ್ತೆ.
ವಾ ವಾ ವಾ.
ಇದೇನಿದೆಯಲ್ಲ ಇದು ಇದ್ರ ಉಪ್ಪಿನಕಾಯಿ, ಕಳುಲೆ ಉಪ್ಪಿನಕಾಯಿ, ಕಳುಲೆ ಚಿಗುರು ಬರುತ್ತಲ್ಲ, ಬಿದಿರು ಚಿಗುರು ಬರುತ್ತಲ್ಲ, ಅದರಿಂದ ಮಾಡಿರುವಂಥದ್ದು.
ಓಕೆ, correct correct correct. ಹಾಂ
ಮತ್ತೆ ಇದರಲ್ಲಿ ಸೂಜಿ ಮೆಣಸನ್ನ ಬಳಸಿದ್ದೀವಿ, ಅದನ್ನು ಹಾಕಿ ಮಾಡಿರುವಂಥ ಉಪ್ಪಿನಕಾಯಿ.
ಓಕೆ. ಹ್ಞೂ ಹ್ಞೂ
ಮುಖ್ಯವಾಗಿ ನಿಮ್ಗೆ ಕಳುಲೆ ಏನಿದೆ ಅದು ಕ್ಯಾಲ್ಸಿಯಂ ಅನ್ನ, ಕಬ್ಬಿಣಾಂಶವನ್ನ ಜಾಸ್ತಿ ಕೊಡುತ್ತೆ.
ಹ್ಞೂ
ಇದು ತುಂಬಾ ಸ್ಪೈಸಿ ಆಗಿರುತ್ತೆ, ಆದ್ರೆ ಭಾರಿ ರುಚಿಯಾಗಿರುತ್ತೆ.
ಹ್ಞೂ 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 Okay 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 <laughs> correct sir.
ನನ್ಗೆ ಹೇಳ್ತಾ ಇದ್ರೆ ನನ್ನ ಬಾಯಲ್ಲಿ ನೀರು ಬರ್ತಾ ಇದೆ.
ಇದು ಉಪ್ಪಿನಕಾಯಿ.
ಇದೆಲ್ಲ ಉಪ್ಪಿನಕಾಯಿ, ಬೇರೆ ಬೇರೆ ಮಾವಿನಕಾಯಿದು, ಅಪ್ಪೆ ಮಿಡಿದು, ಆ ಥರ ಬೇರೆ ಬೇರೆ ಉಪ್ಪಿನಕಾಯಿಗಳು ಇಲ್ಲಿ ಇದಾವೆ.
ಹ್ಞೂ ಹಾಂ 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 ಓಕೆ.
ಇದೆಲ್ಲ ಸಾಂಬಾರ್ ಪದಾರ್ಥಗಳು, ಮಸಾಲೆ ಅದು ಕೂಡ ಇಲ್ಲಿ ಸಿಗುತ್ತೆ.
ಹಾಂ, ಓ ಅದು ಕೂಡ ಸಿಗುತ್ತೆ. ಓಕೆ, ಈಗ ಯಾವುದೇ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ, ಅಂದ್ರೆ ತುಂಬಾ ನೈಸರ್ಗಿಕವಾದಂಥ ವಸ್ತುಗಳು, ಪ್ರಾಡಕ್ಟ್ಗಳು ನಿಮಗೆ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನ ಸಂಪರ್ಕಿಸಿದ್ರೆ ಆಗುತ್ತೆ.
ಹ್ಮ್, ಖಂಡಿತ.
ಸೊ ಹೆಂಗೆ ಮೊಬೈಲಿಂದ ಕಾಂಟ್ಯಾಕ್ಟ್ ಮಾಡ್ಬೇಕಾ ಅಥವಾ ವಾಟ್ಸಪ್ ಮೆಸೇಜ್ ಹಾಕ್ಬೇಕಾ?
ಮೊಬೈಲಿಂದ ಕಾಂಟ್ಯಾಕ್ಟ್, ವಾಟ್ಸಪ್ ಮೆಸೇಜ್ ಹಾಕಿಬಿಟ್ರೆ ನಾವು ನಿಮ್ಗೆ ಅದಕ್ಕೆ ರಿಪ್ಲೈ ಮಾಡ್ತೀವಿ. ಆಮೇಲೆ ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ.
ಓಕೆ ಓಕೆ. ಈ ತಲೆ ಕೂದಲು ಉದುರೋದು ಅಥವಾ ಈ ಹಾಂ ಪೇ
ಹೌದು, ಪೇನ್ ಆಯಿಲು ಅಥವಾ ಬೇರೆ ಬೇರೆ ಏನು ಜ್ಯೂಸ್ಗಳಿದಾವಲ್ಲ, ಬ್ರಾಹ್ಮಿ ಇರ್ಬೋದು ಅಥವಾ ನೆಲ್ಲಿಕಾಯಿ ಜ್ಯೂಸ್ ಇದೆ ನಮ್ಮ ಹತ್ರ.
ಹಾಂ ಹಾಂ ಓಕೆ ಹಾಂ ಹಾಂ
ಹೀಟನ್ನು, ಬಾಡಿ ಹೀಟನ್ನು, ಕಣ್ಣುರಿಯನ್ನ ಎಲ್ಲ ಕಡಿಮೆ ಮಾಡೋಕ್ಕೆ ನೆಲ್ಲಿಕಾಯಿ ಜ್ಯೂಸ್ ಭಾಳ ಹೆಲ್ಪ್ ಆಗುತ್ತೆ.
ಓಕೆ ಹಾಂ ಹಾಂ ಓಕೆ, ಅವೆಲ್ಲವೂ ಕೂಡ ನೀವು ಕಳಿಸ್ಕೊಡ್ತೀರಾ, ಬೈ ಕೊರಿಯರ್ ಮೂಲಕ ಮನೆಗೆ ಕಳಿಸ್ಕೊಡ್ತೀರಾ?
ಈ ಥರದ್ದೆಲ್ಲ ನಾವು ಕಳಿಸ್ಕೊಡ್ತೀವಿ. ಹೌದು
ಓಕೆ, ಅದಕ್ಕೆ ಫಸ್ಟ್ ಪೇಮೆಂಟ್ ಆಗಬೇಕಾ ಹೆಂಗೆ ಅದು? ಹಾಂ
ಹೌದು, ನೀವು ನಾವು ನೀವು ಆರ್ಡರ್ ಮಾಡಿದ ತಕ್ಷಣ ನಾವು ಅದರ ಒಂದು ವೇಟ್ ಮೇಲೆ ನಿಮ್ಗೆ ಇಷ್ಟು ಅದರ rate plus courier charge ಎಷ್ಟಾಗುತ್ತೆ ಅಂತ ಹೇಳ್ತೀವಿ.
okay ಹಾಂ ಹಾಂ
ಆ ಪ್ರಕಾರ ನಿಮ್ಗೆ ಅದರ ಒಂದು ಇದನ್ನು ಬಿಲ್ಲನ್ನು ಕಳಿಸ್ಕೊಡ್ತೀವಿ. ನೀವು ನಮಗೆ ಅದು ಪೇಮೆಂಟ್ ಮಾಡಿದ ತಕ್ಷಣ ನಾವು ಕೊರಿಯರ್ನ ನಿಮ್ಗೆ ಕಳಿಸ್ಕೊಡ್ತೀವಿ.
ಹ್ಞೂ ಓಕೆ, ಮೇಲ್ಗಡೆ ಮಡಕೆಗಳೆಲ್ಲ ಕಾಣಿಸ್ತಿದೆ ಅದು?
ಹೌದು, ಇಲ್ಲಿನ ಲೋಕಲ್ ಕುಂಬಾರರಿಗೆ ಒಂದು ಅವಕಾಶ ಸಿಗಬೇಕು, ಅವರಿಗೂ ಒಂದು ಹೆಲ್ಪ್ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಮಡಿಕೆಗಳನ್ನೆಲ್ಲ ಇಲ್ಲಿ ಇಟ್ಟಿರುವಂಥದ್ದು.
ಓಕೆ ಓಕೆ
ಅವರು ಈಗ ಬೇರೆ ಬೇರೆ ಕೇವಲ ಗಡಿಗೆ ಮಾಡ್ತಾ ಇದ್ರು, ಈಗ ಸ್ವಲ್ಪ ಆರ್ಟಿಸ್ಟಿಕ್ ಆಗಿ ಒಂದಷ್ಟು ವಸ್ತುಗಳನ್ನ ಅವ್ರು ಮಾಡ್ತಾ ಬಂದಿದ್ದಾರೆ.
ಹಾಂ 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 ಇದೇನು ಸರ್ ಇದು?
ಇದು ಅಲೋವೆರಾ ಜೆಲ್.
ಹಾಂ ಓಕೆ
ಇದು ಸ್ಪೆಷಲಿ ಈ ಸ್ಕಿನ್ನು ಶೈನಿಂಗ್ ಇರ್ಬೋದು, ಮೊಡವೆಗಳು ಬರ್ತಾ ಇರ್ಬೋದು, ಅಥವಾ ಡಾರ್ಕ್ ಸರ್ಕಲ್, ಪಿಂಪಲ್ಸ್, ಇದೆಲ್ಲಕ್ಕೂ ಇದು ಬಹಳ ಹೆಲ್ಪ್ ಆಗಿರುವಂತಹದ್ದು.
ಹಾಂ ಓಕೆ ಓಹೋ ಹೋ ಹೋ ಅದು ತುಂಬ ಹೆಲ್ಪ್ ಇದೆ ಹಾಗಾದ್ರೆ, ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ.
ತುಂಬಾ ಹೆಲ್ಪ್ ಇದೆ ಇದು. ಹೌದು, ತುಂಬಾ ಒಳ್ಳೆಯದು
ಓಕೆ, ಸೊ ಇವಿಷ್ಟನ್ನ ಬಿಟ್ಟರೆ ಇಲ್ಲೊಂದೇನೋ ಕಾಣಿಸ್ತಿದೆ, ಇದು ಸರ್?
ಸರ್. ಇದು ಪೇನ್ ಆಯಿಲ್ಗೆ ಬರುವಂಥದ್ದು.
ಹಾಂ ಓಕೆ
ಜಸ್ಟ್ ಇದನ್ನ ಕೊಕೊನಟ್ ಆಯಿಲಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಕಾಲಿಗೆ ಹಚ್ಕೊಂಡ್ಬಿಟ್ರೆ ಅಥವಾ ಎಲ್ಲಿ ನೋವಿರುತ್ತಲ್ಲ ಪೇನು, ಅದಕ್ಕೆ ಭಾರಿ ಹೆಲ್ಪ್ ಆಗುವಂಥದ್ದು.
ಓಕೆ ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಇನ್ನು ಇಲ್ಲಿ ತುಳಸಿ ಡ್ರಾಪ್ ಇದೆ. ಇದು ಒಂದು ಡ್ರಾಪನ್ನು ನೀವು ನೀರಿಗೆ ಹಾಕಿಬಿಟ್ರೆ ಇಡೀ ನೀರು ಆ ತುಳಸಿಯ ಒಂದು ಫ್ಲೇವರ್ ಆಗುತ್ತೆ.
ಓಹೋ ಹೋ ಹೋ ಹೋ
ಅದು ತುಂಬಾ ಹೆಲ್ತ್ ದೃಷ್ಟಿಯಿಂದ ಇದು ಒಳ್ಳೇದು. ಹಿಂದಿನ ಕಾಲದೆಲ್ಲ ತುಳಸಿಯನ್ನ ನೀರಲ್ಲಿ ಹಾಕಿ ಇಡ್ತಾ ಇದ್ರು.
ಹಾಂ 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 ಸೊ ಇದು ಸರ್?
ಬೆಲ್ಲ.
ಬೆಲ್ಲ, ಅಚ್ಚಿ ಬೆಲ್ಲ, ಗಟ್ಟಿ ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ.
ಹ್ಞೂ ಹ್ಞೂ ಓಕೆ ಓಕೆ.
ಹ್ಮ್ ಅದು ಬೆಲ್ಲದ ಪೌಡ್ರು, ಜಾಗರಿ ಪೌಡ್ರ್ ಇದು.
ಇದು ಬಂದು ಹಾಂ ಹಾಂ ಓಕೆ ಓಕೆ.
ಹ್ಮ್ ಅಂದ್ರೆ ಈ ಕಾಫಿ ಗಿಫಿ ಮಾಡಿದಾಗ ಆ ಥರದಕ್ಕೆ ಇದು ಬಳಸೋಕ್ಕೆ ಹೆಲ್ಪ್ ಆಗುವಂಥದ್ದು.
ಹ್ಞೂ ಹ್ಞೂ ಇಲ್ಲೊಂದೇನೋ ಇದೆ, ಸ್ಲಿಮ್ ಸ್ಯಾಪ್ ಕ್ಯಾಪ್ಸ್ ಅಂತ.
ಇದು ಫ್ಯಾಟ್ ಇದ್ದವರು ಕಮ್ಮಿ ಹಾಕಿ, ಆದರೆ ಇದಕ್ಕಿಂತ ನೀವು ಇಲ್ಲಿ ಏನು ನಮ್ದು ಹನಿ ಸಿನಮನ್ ಇದೆಯಲ್ಲ ಅದನ್ನು ಬಳಸೋದು ತುಂಬಾ ಒಳ್ಳೇದು.
ಹ್ಞೂ ಹಾಂ ಓಕೆ.
ಹ್ಮ್
ಇಲ್ಲೇನೋ ಕಾಣಿಸ್ತಿದೆ, ಇದು ಮತ್ತೆ ಇದು, ಇವೆರಡೇನು?
ಅದೇನ ಹ್ಮ್ ಇದು ರಾಕ್ ಸಾಲ್ಟು.
ಹಾಂ
ನಾವು ನಾರ್ಮಲಿ ನಾವು ಏನು ಬಿಳಿ ಉಪ್ಪು ಬಳಸ್ತೀವಲ್ಲ, ಅದು ಎಷ್ಟು ಮಟ್ಟಿಗೆ ಒರಿಜಿನಲ್ ಗೊತ್ತಿಲ್ಲ.
ಹೌದು.
ಅದು ಇದು ನೂರಕ್ಕೆ ನೂರು ಒರಿಜಿನಲ್. ಥೈರಾಯ್ಡ್ ಸಮಸ್ಯೆ ಇದ್ದವರಿಗೆ ಅಥವಾ ಬೇರೆ ಬೇರೆ ಇವರಿಗೆ ಇದು ಭಾಳ ಹೆಲ್ಪ್ ಆಗುತ್ತೆ. ಇದು ಜಾಯಿಕಾಯಿ, ಇಲ್ಲಿ ಹಳ್ಳಿಗಳ ಜನರ ಹತ್ರದಿಂದ ಸಂಗ್ರಹ ಮಾಡಿರುವಂಥದ್ದು. ಇನ್ನು ಇದು ಸೂಜಿ ಮೆಣಸು, ಆ ಭಾರತದ ಎರಡನೇ ಅತ್ಯಂತ ಖಾರ ಮೆಣಸು ಇದು.
ಓಕೆ ಓಕೆ. ಹಾಂ ಹಾಂ ಓಕೆ.
ನೀವು ಆಯುರ್ವೇದದವರು ಹಸಿ ಮೆಣಸು ಅಥವಾ ಬೇರೆಯನ್ನ ಬಳಸಬಾರ್ದು, ಇದನ್ನೇ ಬಳಸಬೇಕು ಅಂತ ಹೇಳ್ತಾರೆ.
ಹಾಂ ಹಾಂ
ಇದು ಆ ಒಂದು ಇದಕ್ಕೆ ಹೆಲ್ಪ್ ಆಗುವಂಥದ್ದು.
ಓಹೋ.
ಅಡುಗೆಯಲ್ಲಿ ಒಂದು ನಾಲ್ಕು ಹಾಕಿದ್ರೆ ಸಾಕು, ನಿಮಗೆ ನ್ಯಾಚುರಲ್ ಖಾರ ಕೊಡುತ್ತೆ.
ಓಕೆ, ನ್ಯಾಚುರಲ್ ಆಗಿ ಖಾರ ಕೊಡುತ್ತೆ. ವಾ, ಸೂಪರ್ ಸರ್. ಸೊ ಇದಿಷ್ಟು ಐಟಮ್ಗಳು.
ಹೌದು,
ಇನ್ನೂ ಅನೇಕ ಐಟಮ್ಗಳು ನಿಮ್ಮ ಹತ್ರ ಇದೆ.
ಇದೆ
ಅದು ಶುಗರ್ಗಾಗಲಿ ಅಥವಾ ಅಸ್ತಮಕ್ಕಾಗಲಿ ಅಥವಾ ಬೇರೆ ಏನೇ ಪ್ರಾಡಕ್ಟ್ಗಳು ಬೇಕು, ನೈಸರ್ಗಿಕವಾದ ಪ್ರಾಡಕ್ಟ್ ಬೇಕು, ಅದು ಈ ಒಂದು ಸರೌಂಡಿಂಗಲ್ಲಿ ಈ ಒಂದು ಏನು ಜನಗಳಿದ್ದಾರೆ ಅವರು ಬಿಲ್ಡ್ ಮಾಡಿರುವಂಥ ಕೆಲವೊಂದು ಪ್ರಾಡಕ್ಟ್ಗಳು ಇವ್ರ ಹತ್ರ ಸಿಗುತ್ತೆ. ಸೊ ನಿಮಗೆ ಇದು ಮನೆಗೆ ತರಿಸ್ಕೋಬೇಕು, ನೈಸರ್ಗಿಕವಾದಂಥ ಪದಾರ್ಥಗಳನ್ನೇ ನಾವು ಯೂಸ್ ಮಾಡಬೇಕು ಅಂತ ಇದ್ದರೆ ಸೊ ಇವ್ರ ನಂಬರಿಗೆ ಕಾಲ್ ಮಾಡಿ ಇಲ್ಲ ಮೆಸೇಜ್ ಮಾಡಿ ನೀವು ಮನೆಗೆ ತರಿಸ್ಕೊಳ್ಳಿ. ಇವಿಷ್ಟು ನಿಮ್ಮ ಪ್ರಾಡಕ್ಟ್ಗಳಲ್ವಾ ಸರ್? ಸೊ ಇಲ್ಲೇನೋ ಸೋಪ್ಗಳೆಲ್ಲ ನನಗೆ ಕಾಣಿಸ್ತಿದೆ, ಇದು
ಸರ್. ಇದೆಲ್ಲ ಹ್ಯಾಂಡ್ ಮೇಡ್ ಸೋಪ್ಗಳು. ಇದು ಹನಿ ಸೋಪ್, ಇದು ಜೇನುತುಪ್ಪದಿಂದನೇ ಮಾಡಿರುವಂತಹ ಸೋಪ್ಗಳು.
ಓಕೆ. ಹಾಂ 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 ಓಕೆ
ಈ ಡಾರ್ಕ್ ಸರ್ಕಲ್, ಮುಖಕ್ಕೆ ಬೇರೆ ಬೇರೆ ಇದಕ್ಕೆಲ್ಲ ಇದು ಬಹಳ ಒಳ್ಳೇದು.
ಓಕೆ.
ಆದ್ರೆ ಇಡೀ ಬಾಡಿಗೆ ಹಚ್ಕೋಬೇಡಿ, ಯಾಕಂದ್ರೆ ಎರಡೇ ದಿವಸ ಖರ್ಚಾಗ್ಬಿಡುತ್ತೆ ಸೋಪ್.
<laughs> ಹೌದು, ಸೂಪರ್.
ಇದು ಅದೇ ತರ ಜಾಸ್ಮಿನ್ ಸೋಪ್, ಇದು ಹ್ಯಾಂಡ್ ಮೇಡ್ ಸೋಪು.
ಹಾಂ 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 ಓಕೆ.
ಇದರಲ್ಲೂ ನ್ಯಾಚುರಲ್ ಆಗಿ ಪ್ಯಾಕ್ ಮಾಡಿರುವಂಥದ್ದು ಇದೆ.
ಹಾಂ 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 ಸೂಪರ್ ಸರ್, ತುಂಬ ಖುಷಿ ಆಯಿತು. ಸೊ ಇವತ್ತು ಇಲ್ಲಿಗೆ ಬಂದಿದ್ದಕ್ಕೆ ನಮಗೆ ಬಹಳ ಉತ್ತಮವಾದ ಮಾಹಿತಿ ಸಿಕ್ತು. ಜೊತೆಗೆ ಎಲ್ಲವನ್ನ ಬಿಡಿಸಿ ಹೇಳಿದ್ರಿ, ಅದು ಏನೇನಾಗುತ್ತೆ, ಏನೇನು ಅದರ ಕೆಲಸ ಕಾರ್ಯಗಳೇನು, ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಟ್ರಿ. ಸೊ ಇದು ನಮ್ಮ ವೀಕ್ಷಕರಿಗೆ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು ನಮ್ಮ ಒಂದು ಅನಿಸಿಕೆ. ಸೊ ಯಾರೇ ಏನೇ ಪ್ರಾಡಕ್ಟ್ ಬೇಕಿದ್ರು ಇವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಅವ್ರಿಗೆ ಕಾಲ್ ಮಾಡ್ಬೋದು, ನೀವು ಮಾತಾಡ್ಕೋಬೋದು. ಕಾಲಿಗೆ ಸಿಗ್ತಿರಲ್ವ ಸರ್?
ಕಾಲಿಗೆ ಸಿಕ್ಕಿಲ್ಲ ಅಂದ್ರೆ ಒಂದು ಮೆಸೇಜ್ ಮಾಡಿ ಖಂಡಿತ, ಯಾಕಂದ್ರೆ ನೀವು ನೀವೇ ಇವತ್ತು ನೋಡಿದಿರಲ್ಲ ಯಾವ ತರ ಪರಿಸ್ಥಿತಿ ಅಂತ.
ವಾಟ್ಸಪ್ಪಲ್ಲಿ. ಹಾಂ ಹೌದು, ಇವತ್ತು ಇಡೀ ನನ್ನ ಮೊಬೈಲ್ ನೆಟ್ವರ್ಕ್ ಇಲ್ಲ, ಜೊಯ್ಡಾದಲ್ಲಿದ್ದೆ ನಾನು.
ನೆಟ್ವರ್ಕ್ ಇಲ್ಲ ಅಲ್ವಾ? ಹ್ಮ್
ಹೌದು, ಎಸ್. ಹಾಗಾಗಿ ಮೆಸೇಜ್ ಹಾಕಿದ್ರೆ ಬಹಳನೇ ಉತ್ತಮ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ Heggadde ಸ್ಟುಡಿಯೋನ ಫಾಲೋ ಮಾಡಿ. Thank you, thank you so much.